ಡೆಂಗಿ ಜ್ವರ ಹಾಗೂ ಚಿಕೂನ್ಗುನ್ಯಾ ಜ್ವರ ಉಂಟಾಗೋದು ವೈರಸ್ನಿಂದ. ಇದು ಹರಡೋದು ಈಡಿಸ್ ಈಜಿಪ್ತಿ ಅನ್ನೋ ಸೊಳ್ಳೆಯ ಕಚ್ಚುವಿಕೆಯಿಂದ. ಈ ಸೊಳ್ಳೆಗಳು ಉತ್ಪತ್ತಿಯಾಗೋದು ನಿಂತ ನೀರಲ್ಲಿ. ಅಂದರೆ ನಿಮ್ಮ ಮನೆಯಲ್ಲಿ ಶೇಖರಣೆಗೊಂಡಂಥ ನೀರು, ಅಂದರೆ ಫ್ರಿಡ್ಜ್ ಹಿಂದೆ ಕಲೆಕ್ಟ್ ಆಗಿರೋ ನೀರಿರ್ಬೋದು, ಈ ಥರ ಅಲಂಕಾರಕ್ಕೆ ಅಂತ ಇಟ್ಟಿರುವಂಥ ಈ ನೀರಿರ್ಬೋದು, ಇದರಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಹಾಗಾಗಿ ನಿಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಳಿ, ನೀರು ನಿಲ್ಲದ ಹಾಗೆ ಎಚ್ಚರಿಕೆ ವಹಿಸಿ. ನೆನ್ಪಿಡಿ, ಎಲ್ಲಿ ಸ್ವಚ್ಛತೆಯೋ ಅಲ್ಲಿ ಆರೋಗ್ಯ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡೆಂಗಿ ಮತ್ತು ಚಿಕೂನ್ಗುನ್ಯಾಗೆ ಉಚಿತವಾದ ರಕ್ತ ಪರೀಕ್ಷೆ ಹಾಗೂ ಚಿಕಿತ್ಸೆ ಲಭ್ಯವಿದೆ. ಈ ಸೌಲಭ್ಯವನ್ನು ಪಡೆಯಿರಿ. ಯಾವುದೇ ಜ್ವರ ಇರಲಿ, ಸರಿಯಾದ ಸಮಯದಲ್ಲಿ ರಕ್ತ ಪರೀಕ್ಷೆ ಹಾಗೂ ಚಿಕಿತ್ಸೆ ಬಹಳ ಅಗತ್ಯ. ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ.
ಇವತ್ತಿನ ದಿನಗಳಲ್ಲಿ ಡೆಂಗ್ಯೂ, ಮಲೇರಿಯಾ ಹರಡೋದು ಕಾಮನ್ ಆಗಿ ಆಗೋಗಿದೆ. ಸೊಳ್ಳೆಗಳಿಂದ ಈ ಕಾಯಿಲೆಗಳು ಹರಡ್ತವೆ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿಯ ತಾಣವಾಗಿ ಇವತ್ತಿನ ದಿನಗಳಲ್ಲಿ ಬದಲಾಗ್ತಾ ಇದೆ. ಮನೆಯ ಒಳಗೆ ಹಾಗೂ ಹೊರಗೆ ನೀರು ಸಂಗ್ರಹಿಸುವಂತಹ ಪರಿಕರಗಳನ್ನು ಆವಾಗವಾಗ ಸ್ವಚ್ಛಗೊಳಿಸಿ. ಏರ್ ಕೂಲರ್, ರೆಫ್ರಿಜರೇಟರ್ ಮತ್ತು ಹೂಕುಂಡಗಳಲ್ಲಿ ನೀರು ನಿಲ್ಲದ ಹಾಗೆ ನೋಡ್ಕೊಳ್ಳಿ. ಮನೆಯ ಸುತ್ತಮುತ್ತ ಘನತ್ಯಾಜ್ಯ ವಸ್ತುಗಳು, ಮಳೆ ನೀರು ಸಂಗ್ರಹವಾಗದಂತೆ ಎಚ್ಚರ ವಹಿಸಿ. ಜ್ವರ, ಮೈಕೈ ನೋವು ಮತ್ತು ಇತರೆ ಲಕ್ಷಣಗಳು ಕಂಡುಬಂದರೆ ತಕ್ಷಣ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಸಲಹೆ ಹಾಗೂ ಚಿಕಿತ್ಸೆ ಪಡೆಯಿರಿ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ರಕ್ತ ಪರೀಕ್ಷೆ ಮತ್ತು ಚಿಕಿತ್ಸೆ ಉಚಿತವಾಗಿದೆ. ಹಗಲು ಹಾಗೂ ರಾತ್ರಿ ವೇಳೆ ಮಲಗುವಾಗ ಸೊಳ್ಳೆ ಪರದೆಗಳನ್ನು ಬಳಸಿ. ಸೊಳ್ಳೆಗಳ ಕಡಿತದಿಂದ ಪಾರಾಗಲು ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ. ರೋಗ ಹರಡದಂತೆ ಜಾಗೃತಿ ವಹಿಸಿ.
ಡೆಂಗಿ ಜ್ವರ, ಚಿಕನ್ಗುನ್ಯಾ ಪ್ರಕರಣಗಳು ವೈರಾಣುವಿನಿಂದ ಉಂಟಾಗುವ ರೋಗಗಳಾಗಿದ್ದು, ಹಗಲು ಹೊತ್ತಿನಲ್ಲಿ ಕಚ್ಚುವ ಈಡೀಸ್ ಸೊಳ್ಳೆಗಳಿಂದ ಒಬ್ಬರಿಂದ ಮತ್ತೊಬ್ಬರಿಗೆ ಹರಡುತ್ತವೆ. ರಾಜ್ಯಾದ್ಯಂತ ಮಳೆಗಾಲವಾಗಿದ್ದು, ಈಡೀಸ್ ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗಿ, ಚಿಕನ್ಗುನ್ಯಾ ರೋಗಗಳು ಮತ್ತಷ್ಟು ಹೆಚ್ಚಾಗುವ ಸಂಭವವಿರುತ್ತದೆ. ಆದುದರಿಂದ ಮನೆಯ ಸುತ್ತ ಘನತ್ಯಾಜ್ಯ ವಸ್ತುಗಳಲ್ಲಿ ನೀರು ಸಂಗ್ರಹವಾಗದಂತೆ ಎಚ್ಚರವಹಿಸಿ ಹಾಗೂ ಪರಿಸರ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಿ. ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಾಶಪಡಿಸುವುದರ ಮೂಲಕ ಡೆಂಗಿ ಜ್ವರ ಹಾಗೂ ಚಿಕನ್ಗುನ್ಯಾ ಹರಡದಂತೆ ತಡೆಗಟ್ಟಿ ಹಾಗೂ ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ. ಯಾವುದೇ ಜ್ವರವಿರಲಿ, ನಿರ್ಲಕ್ಷಿಸದೆ ರಕ್ತ ಪರೀಕ್ಷೆ ಮಾಡಿಸಿ. ರಕ್ತ ಪರೀಕ್ಷೆ ಮತ್ತು ಚಿಕಿತ್ಸೆ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಲಭ್ಯವಿರುತ್ತದೆ. ನಾವೆಲ್ಲರೂ ಸೇರಿ ಡೆಂಗಿ ಜ್ವರ, ಚಿಕನ್ಗುನ್ಯಾ ನಿಯಂತ್ರಣದಲ್ಲಿ ಆರೋಗ್ಯ ಇಲಾಖೆಯೊಂದಿಗೆ ಸಹಕರಿಸೋಣ. ನೆನಪಿರಲಿ, ಡೆಂಗಿ ಜ್ವರ, ಚಿಕನ್ಗುನ್ಯಾ ಬಗ್ಗೆ ಭಯ ಬೇಡ, ಆದರೆ ಎಚ್ಚರವಿರಲಿ.
ಡೆಂಗ್ಯೂ ಮತ್ತು ಸಾಂಕ್ರಾಮಿಕ ರೋಗವಾಹಕಗಳನ್ನು ಹರಡದಂತೆ ತಡೆಯೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಇದಕ್ಕಾಗಿ ನಾವು ನೀವು ಮಾಡಬೇಕಾಗಿರೋದಿಷ್ಟೇ: ಸೊಳ್ಳೆಗಳ ನಿಯಂತ್ರಣದ ಬಗ್ಗೆ ಕಾಳಜಿ ವಹಿಸೋದು, ನಮ್ಮ ಸುತ್ತಮುತ್ತಲಿನ ಪರಿಸರನ ಸ್ವಚ್ಛವಾಗಿಟ್ಕೊಳ್ಳೋದು. ಯಾವುದೇ ಜ್ವರ ಲಕ್ಷಣ ಕಂಡು ಬಂದಲ್ಲಿ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ. ಇದು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕಳಕಳಿ.
ಇದ್ದಕ್ಕಿದ್ದ ಹಾಗೆ ವಿಪರೀತ ಜ್ವರ, ತಲೆನೋವು, ಕಣ್ಣುಗಳ ಹಿಂಭಾಗ ಹಾಗೂ ಮಾಂಸಖಂಡಗಳಲ್ಲಿ ಮತ್ತು ಕೀಲುಗಳಲ್ಲಿ ನೋವು ಕಾಣಿಸ್ಕೊಂಡ್ರೆ ಅದು ಡೆಂಗಿ ಜ್ವರದ ಸೂಚನೆ ಆಗಿರಬಹುದು. ಗಾಬರಿ ಆಗಬೇಡಿ, ಡೆಂಗಿ ಜ್ವರನ ಗುಣಪಡಿಸ್ಕೊಳ್ಬೋದು. ತಕ್ಷಣ ನಿಮ್ಮ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಿರಿ. ಈ ಡೆಂಗ್ಯೂ ಜ್ವರಕ್ಕೆ ಕಾರಣ ಸ್ವಚ್ಛವಾದ ನಿಂತ ನೀರಿನಲ್ಲಿ ಬೆಳೆಯುವಂಥ ಸೊಳ್ಳೆಗಳು. ಹಾಗಾಗಿ ಮನೆ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ ಸೊಳ್ಳೆಗಳ ನಾಶಕ್ಕೆ ಸಹಕರಿಸಿ.
ಪ್ರಕಟಣೆ ಎನ್ವಿಬಿಡಿಸಿಪಿ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು.
ಡೆಂಗಿ ಜ್ವರ ನಿಯಂತ್ರಣ ನಮ್ಮೆಲ್ಲರ ಜವಾಬ್ದಾರಿ. ನಿಂತ ಸ್ವಚ್ಛ ನೀರಿನಲ್ಲಿ ಹುಟ್ಟುವಂಥ ಸೊಳ್ಳೆಯ ಕಡಿತದಿಂದ ಈ ಡೆಂಗಿ ಜ್ವರ ಬರುತ್ತೆ. ಮನೆಯಲ್ಲಿ ಬೇಡದೇ ಇರೋ ವಸ್ತು ಅಂದರೆ ಒಡೆದ ಮಡಿಕೆ, ಒಣ ತೆಂಗಿನ ಚಿಪ್ಪು, ಪ್ಲಾಸ್ಟಿಕ್ ಸಾಮಾನುಗಳು, ಬಾಟ್ಲ್ಗಳು ಇಂಥದ್ರಲ್ಲಿ ನೀರು ನಿಲ್ಲದೆ ಇರೋ ಹಾಗೆ ಇನ್ಮೇಲೆ ನಾವು ನೋಡ್ಕೊಳ್ಳೋಣ. ಹಾಗೆಯೇ ತೊಟ್ಟಿ, ಡ್ರಮ್, ಬ್ಯಾರೆಲ್ ಇಂಥದನ್ನು ವಾರಕ್ಕೊಂದ್ಸರಿ ಸ್ವಚ್ಛ ಮಾಡೋಣ.
ಪ್ರಕಟಣೆ ಎನ್ವಿಬಿಡಿಸಿಪಿ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು.
ನಿಂತ ನೀರು ಸೊಳ್ಳೆ ಉತ್ಪತ್ತಿಯ ತವರು. ಈಡಿಸ್ ಸೊಳ್ಳೆಗಳಿಂದ ಚಿಕನ್ ಗುನ್ಯಾ, ಡೆಂಗಿ ಜ್ವರ ಬರ್ತದೆ. ಆ ಜ್ವರವನ್ನು ತಡೆಯಲು ಮನೆಯಲ್ಲಿ ನೀರು ಶೇಖರಿಸುವ ತೊಟ್ಟಿ, ಬ್ಯಾರಲ್, ಡ್ರಮ್ ಇವುಗಳನ್ನು ಸಂಪೂರ್ಣವಾಗಿ ಭದ್ರವಾಗಿ ಮುಚ್ಚಿ. ಮನೆಯ ಸುತ್ತ ಬಿಸಾಡಿದ ಎಳೆನೀರು ಚಿಪ್ಪು, ಪ್ಲಾಸ್ಟಿಕ್ ಪಿಂಗಾಣಿ ವಸ್ತುಗಳು, ಟೈರುಗಳಲ್ಲಿ ಮಳೆಯ ನೀರು ಸಂಗ್ರಹವಾಗದಾಗೆ ನೋಡಿಕೊಳ್ಳಿ. ಸೊಳ್ಳೆ ಉತ್ಪತ್ತಿಯನ್ನು ತಡೆಗಟ್ಟಿ. ನಿಮ್ಮ ಮನೆಯ ಪರಿಸರವನ್ನು ಸ್ವಚ್ಛವಾಗಿಡಿ. ಡೆಂಗಿ ಜ್ವರ ಹಾಗೂ ಚಿಕನ್ ಗುನಿಯಾದಿಂದ ಪಾರಾಗಿ.
ಪ್ರಕಟಣೆ ಎನ್ವಿಬಿಡಿಸಿಪಿ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು.
ಎಲ್ರಿಗೂ ನಮಸ್ಕಾರ. ಡೆಂಗ್ಯೂ ಜ್ವರ ನಮ್ಮ ಮನೆಗಳ ಸುತ್ತಮುತ್ತ ಇರೋ ಖಾಲಿ ಸೈಟ್ಗಳಲ್ಲಿ ನಾವು ಬಿಸಾಡೋ ಹಳೆ ಟೈರು, ಖಾಲಿ ಬಾಟ್ಲು, ತೆಂಗಿನ ಚಿಪ್ಪು ಇವುಗಳಲ್ಲಿ ನೀರು ನಿಂತು ಡೆಂಗ್ಯೂ ಜ್ವರ ಹರಳುವಂಥ ಸೊಳ್ಳೆಗಳು ಬೆಳೀತವೆ. ಹಾಗಾಗೋದಕ್ಕೆ ಬಿಡಬೇಡಿ. ಹಾಗೆಯೇ ನಾವು ಉಪಯೋಗಿಸುವಂಥ ನೀರಿನ ಡ್ರಮ್ ಆಗಬಹುದು, ತೊಟ್ಟಿ ಆಗಬಹುದು, ಬ್ಯಾರಲ್ ಆಗ್ಬೋದು, ಪ್ರತಿಯೊಂದನ್ನು ವಾರಕ್ಕೊಂದ್ಸಲ ಆದರೂ ಅದನ್ನು ಪೂರ್ತಿ ಖಾಲಿ ಮಾಡಿ ಒಣಗಿಸಿ ಮತ್ತೆ ಉಪಯೋಗಿಸಿ. ಡೆಂಗ್ಯೂ ಜ್ವರ ಅದನ್ನು ನಾವೆಲ್ಲ ಒಟ್ಟಾಗಿ ನಿಯಂತ್ರಿಸೋಣ.
ಪ್ರಕಟಣೆ ಎನ್ವಿಬಿಡಿಸಿಪಿ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು.
ನಮಸ್ಕಾರ. ಡೆಂಗಿ ಜ್ವರದ ಬಗ್ಗೆ ಸರಿಯಾದ ಮಾಹಿತಿನ ತಿಳಿಸೋಣ.
ಸುಳ್ಳು ವದಂತಿಗಳನ್ನು ಹರಡೋದು ಬೇಡ, ಭಯವಂತೂ ಬೇಡವೇ ಬೇಡ. ನಿಂತ ನೀರಿನಲ್ಲಿ, ಸ್ವಚ್ಛವಾದ ನೀರಿನಲ್ಲಿ ಬೆಳೆಯುವ ಸೊಳ್ಳೆ ಕಚ್ಚೋದ್ರಿಂದ ಬರುವ ಡೆಂಗಿ ಜ್ವರವನ್ನು ಖಂಡಿತವಾಗ್ಲೂ ಗುಣಪಡಿಸ್ಬೋದು. ಮನೆಯ ಹೊರಗೆ ಒಳಗೆ ಸುತ್ತಮುತ್ತ ನೀರು ನಿಲ್ಲದಂತೆ ಮಾಡಿ, ಸೊಳ್ಳೆಗಳನ್ನು ನಿಯಂತ್ರಿಸಿ, ಡೆಂಗಿ ಜ್ವರದಿಂದ ಪಾರಾಗಿ.
ಪ್ರಕಟಣೆ ಎನ್ವಿಬಿಡಿಸಿಪಿ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಆರೋಗ್ಯ ಸೌಧ, ಬೆಂಗಳೂರು.
ಡೆಂಗಿ ಜ್ವರ ವೈರಾಣುಗಳಿಂದ ಹರಡುವ ರೋಗ. ಹಗಲು ಹೊತ್ತಿನಲ್ಲಿ ಕಚ್ಚುವ ಈಡಿಸ್ ಸೊಳ್ಳೆಗಳಿಂದ ಈ ಜ್ವರ ಹರಡುತ್ತದೆ. ಪ್ಲಾಸ್ಟಿಕ್ ವಸ್ತುಗಳು, ಬಿಸಾಡಿದ ಹಳೆಯ ಟೈರ್ಗಳು, ಒಡೆದ ತೆಂಗಿನ ಚಿಪ್ಪಿನಲ್ಲಿ ನೀರು ಸಂಗ್ರಹವಾಗದಂತೆ ನೋಡಿಕೊಳ್ಳಿ. ಯಾಕೆಂದ್ರೆ ಈ ನೀರಿನಲ್ಲಿ ಕಾಣುವ ಸೊಳ್ಳೆಗಳಿಂದ ಈ ಡೆಂಗಿ ಜ್ವರ ಹರಡುತ್ತದೆ. ನಿಮ್ಮ ಮನೆಯ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಂಡು ಡೆಂಗಿ ಜ್ವರ ಹರಡುವುದನ್ನು ತಪ್ಪಿಸಿ.
ಪ್ರಕಟಣೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ನಿರ್ದೇಶನಾಲಯ, ಬೆಂಗಳೂರು.